ಈ ದಿನದ ದೇವರ ವಾಕ್ಯ ಕೀರ್ತನೆ 97 10ನೇ ವಚನ. ಯೆಹೋವನು ತನ್ನ ಭಕ್ತರ ಪ್ರಾಣಗಳನ್ನು ಕಾಯುವವನಾಗಿ ದುಷ್ಟರ ಕೈಯೊಳಗಿಂದ ಅವರನ್ನು ಬಿಡಿಸುವನು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನೀವು ಪ್ರಾಣ ಭಯದಿಂದಲೂ ದುಷ್ಟರ ಕೈಯೊಳಗಿಂದಲೂ ತಪ್ಪಿಸಿಕೊಳ್ಳುವಂತೆ ಆತನು ನಿಮಗೆ ಸಹಾಯ ಮಾಡ ಶಕ್ತನಾಗಿದ್ದಾನೆ. ಮರಣ ಭಯವು ನಿಮ್ಮನ್ನು ಕಾಡುತ್ತಿದೆಯಾ? ಯಾವಾಗ ನನಗೆ ಮರಣ ಸಂಭವಿಸುತ್ತದೋ, ಯಾವ ಗಳಿಗೆಯಲ್ಲಿ ಏನಾಗುತ್ತದೆಯೋ, ನನ್ನ ಮಕ್ಕಳಿಗೆ ಏನಾಗುತ್ತದೆಯೋ, ನನ್ನ ಮಕ್ಕಳನ್ನು ಕಾಯುವವರಾರು, ನನ್ನ ಮಕ್ಕಳು ಹೊರಗಡೆ ಇದ್ದಾರೆ, ನನ್ನ ಕುಟುಂಬವು ಹೊರಗಡೆ ಹೋಗಿದೆ, ಅವರು ಸುರಕ್ಷಿತವಾಗಿ ಬರುತ್ತಾರೋ ಇಲ್ಲೋ ಎಂಬ ಅನೇಕ ಚಿಂತೆಗಳು ನಿಮ್ಮನ್ನು ಕಾಡುತ್ತಿವೆಯಾ? ನಮ್ಮ ಪ್ರಾಣಕ್ಕೆ ದೇವರು ನಮಗೆ ಒಡೆಯನಾಗಿದ್ದಾನೆ. ಆತನ ಕೈಗೆ ನೀನು ಬೆಳಗಿನ ಜಾವದಲ್ಲಿ ನಿನ್ನ ಕುಟುಂಬವನ್ನು ಒಪ್ಪಿಸಿಕೊಡು. ಬೆಳಗ್ಗೆ ಎದ್ದು ಪ್ರಥಮ ಸ್ಥಾನವನ್ನು ದೇವರಿಗೆ ಕೊಡು. ವಾಕ್ಯವನ್ನು ಓದು. ದೇವರ ಸನ್ನಿಧಾನದಲ್ಲಿ ಮೊಣಕಾಲೂರಿ ನಿನ್ನ ಕುಟುಂಬವನ್ನು ಸಂಪೂರ್ಣವಾಗಿ ಆತನ ಹಸ್ತಕ್ಕೆ ಒಪ್ಪಿಸಿಕೊಡುವುದಾದರೆ ದೇವರು ನಿನ್ನ ಕುಟುಂಬವನ್ನು ಕಾಯುತ್ತಾನೆ. ಅವರಿಗಿರುವಂಥ ಎಲ್ಲ ಮರಣ ಭಯವನ್ನು ತೆಗೆದುಹಾಕುತ್ತಾನೆ. ಎಲ್ಲ ಅಪಾಯಗಳಿಂದ ಆತನು ಬಿಡುಗಡೆ ಮಾಡುತ್ತಾನೆ. ಅಷ್ಟು ಮಾತ್ರವಲ್ಲದೆ ಈ ಲೋಕದಲ್ಲಿರುವಂಥ ಎಲ್ಲ ದುಷ್ಟ ಮನುಷ್ಯರಿಂದ, ದುಷ್ಟ ಸೈತಾನನಿಂದ, ಪ್ರತಿಯೊಂದೊಂದು ದುಷ್ಟ ಕಾರ್ಯಗಳಿಂದ ದೇವರು ಬಿಡಿಸಿ ಕಾಪಾಡ ಶಕ್ತರಾಗಿದ್ದಾರೆ. ಆದ್ದರಿಂದ ಬೆಳಗಿನ ಜಾವದಲ್ಲಿ ಎದ್ದು ಪ್ರಥಮವಾಗಿ ನಿನ್ನ ಕುಟುಂಬವನ್ನು, ನಿನ್ನನ್ನು ದೇವರ ಹಸ್ತಕ್ಕೆ ಒಪ್ಪಿಸಿಕೊಡು. ಸಂಪೂರ್ಣವಾಗಿ ಆತನ ಮೇಲೆ ನಂಬಿಕೆ ಇಡು. ಆತನು ನಿನ್ನ ಕುಟುಂಬವನ್ನು ಕಾಯ್ದು, ನಿನ್ನ ಪ್ರಾಣವನ್ನು ಕಾಯ್ದು ದುಷ್ಟರ ಕೈಯೊಳಗಿಂದ ನಿಮ್ಮನ್ನು ತಪ್ಪಿಸಿ ಕಾಪಾಡುತ್ತಾರೆ. ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ. ಅದ್ಭುತ ಮಾಡುವಂಥ ನಮ್ಮ ತಂದೆಯೇ, ಅಪ್ಪ ರಾಜ, ಈ ಬೆಳಗಿನ ಜಾವದಲ್ಲಿ ಯಾರ್ಯಾರು ಸ್ವಾಮಿ ಈ ವಾಕ್ಯವನ್ನು ನಂಬಿ ದೇವಾ ನಿನ್ನಲ್ಲಿ ಪ್ರಾರ್ಥಿಸ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳನ್ನು ನೀನು ಹೇರಳವಾಗಿ ಆಶೀರ್ವಾದ ಮಾಡಪ್ಪ. ಮರಣ ಭಯ ಸ್ವಾಮಿ ಕರ್ತನೆ ದಿನದಿಂದ ದಿನಕ್ಕೆ ಅಪ್ಪ ಕರ್ತನೆ ಮನುಷ್ಯರನ್ನಪ್ಪ ಕುಗ್ಗಿಸುವಂಥದ್ದಾಗಿದೆ ಅಪ್ಪ. ಮುಂದಿನ ಭವಿಷ್ಯತ್ತನ್ನು ಜ್ಞಾಪಕ ಮಾಡಿಕೊಂಡು ಅಯ್ಯೋ ನಾನು ಇಲ್ಲದೆ ಹೋದರೆ ನನ್ನ ಕುಟುಂಬದ ಪರಿಸ್ಥಿತಿ ಏನು ಎಂಬುದಾಗಿ ಅಪ್ಪ ಮರಣ ಭಯವು ಅವರನ್ನು ಆವರಿಸಿಕೊಂಡು ಅವರನ್ನು ಕುಗ್ಗಿಸುತ್ತಾ ಇರುವಾಗ ಅಂಥ ಮಕ್ಕಳಿಗೆ ನೀನು ಬಲಪಡಿಸು. ನಿನ್ನ ಪ್ರಾಣವನ್ನು ಕಾಯುವ ದೇವರು ನಾನು ನಿನ್ನೊಟ್ಟಿಗಿದ್ದೇನೆ ಎಂಬುದಾಗಿ ಅಪ್ಪ ನೀನವರಿಗೆ ಅಭಯ ಹಸ್ತವನ್ನು ಕೊಡಪ್ಪ. ದುಷ್ಟ ಜನರಿಂದ ಅಪ್ಪ ಕರ್ತನೆ, ದುಷ್ಟ ಕಾರ್ಯಗಳಿಂದ ಅಪ್ಪ ನೀನು ತಾನೇ ಸ್ವಾಮಿ ಅವರನ್ನು ಕಾಯ್ದು ಕಾಪಾಡಪ್ಪ. ಅವರ ಕೈಯೊಳಗಿಂದ ಬಿಡಿಸುವೆನೆಂಬುದಾಗಿ ನೀನು ಹೇಳಿದ್ದೆಲ್ಲ ಯೇಸಪ್ಪ. ಈ ಸಮಯದಲ್ಲಿ ದೇವ ನಿನ್ನ ಮಕ್ಕಳನ್ನು ಕಾಯ್ದು ಕಾಪಾಡು ಸ್ವಾಮಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.